Welcome back to our channel. ಸ್ನೇಹಿತರೆ, ಆಗಾಗ ಸುದ್ದಿ ಆಗ್ತಿದ್ದಂತಹ Niveditha Gowda ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಚಂದನ್ ಶೆಟ್ಟಿ ಜೊತೆಗಿನ ವೈಯಕ್ತಿಕ ಸಂಬಂಧ ಮುರಿದು ಬಿದ್ದ ಮೇಲೆ ಚಂದನ್ ಶೆಟ್ಟಿದು ಏನು ತಪ್ಪಿಲ್ಲ, Niveditha ಗೌಡನೇ ಎಲ್ಲ ತಪ್ಪು ಮಾಡಿದ್ದು, ಚಂದನ್ ಶೆಟ್ಟಿ ಭಾಳ ಹಾಳು ಮಾಡಿದ್ಲು ಅಂತ ಒಂದಷ್ಟು ಜನ ಬಹಳ ಹಾರ್ಡಾಗೇನೆ ಕಮೆಂಟ್ಸ್ ಮಾಡ್ತಾಯಿದ್ರು. ಆದರೆ ಇದೀಗ ಗೆಳತಿಯೊಟ್ಟಿಗೆ Niveditha Gowda ಖುಷಿ ಖುಷಿಯಾಗಿ ರೀಲ್ಸ್ ಮಾಡ್ತಾ ಎಲ್ಲವನ್ನು ಕೂಡ ಎಂಜಾಯ್ ಮಾಡ್ತಿದ್ದಾರೆ. ಆದರೆ ಇದೀಗ ಗೆಳತಿಯ ಜೊತೆಗಿನ ಒಂದಷ್ಟು ವಿಭಿನ್ನ ಫೋಟೋಗಳನ್ನು ಶೇರ್ ಮಾಡಿಕೊಂಡು ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ತಾ ಇರ್ತಕ್ಕಂಥ Niveditha Gowda ಗೆಳತಿಯ ಹುಟ್ಟುಹಬ್ಬಕ್ಕೆ ಬಹಳ ವಿಚಿತ್ರವಾಗಿ ಒಂದು ರೀತಿಯ ವರ್ಡಿಂಗ್ಸನ್ನು ಹಾಕಿದ್ದಾರೆ. ಅಲ್ಲದೆ ಆ ಒಂದು ವಾಣಿಯನ್ನವರು ಪ್ರಪೋಸ್ ಮಾಡಿರ್ತಕ್ಕಂಥ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಇದನ್ನು ನೋಡಿದಂತಹ ನೆಟ್ಟಿಗರು ಅಯ್ಯೋ ಎಂಥ ಕಾಲ ಬಂತಪ್ಪ ಅಂತಿದ್ದಾರೆ. ಹಾಗಾದರೆ Niveditha Gowda ಮತ್ತು ವಾಣಿ ನಡುವಿನ ಸಂಬಂಧ ಎಂಥದ್ದು, ಇದರ ಬಗ್ಗೆ Niveditha Gowda ಹೇಳಿರೋದಾದರೂ ಏನು, ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಚಂದನ್ ಶೆಟ್ಟಿ ಜೊತೆಗೆ Niveditha Gowda divorce ತೆಗೆದುಕೊಂಡ ನಂತರ ಇವರು ಸಿಕ್ಕಾಪಟ್ಟೆ ಟೀಕೆಗಳಿಗೆ ಗುರಿ ಆಗ್ತಾರೆ. ಅದಾದ ನಂತರ ಒಂದಷ್ಟು ದಿನ ಸೈಲೆಂಟ್ ಆಗಿದ್ದಂತಹ Niveditha Gowda ಆನಂತರ ಮತ್ತೆ ರೀಲ್ಸನ್ನು ಶುರು ಮಾಡ್ತಾರೆ. ಅವರ ಅರೆಬರೆ ಡ್ರೆಸ್ಗಳನ್ನು ನೋಡಿ ಬಾಯಿ ಬಿಟ್ಟು ಬೈದವರೇ ಹೆಚ್ಚು. ಅದರ ಜೊತೆಗೆ ಗೆಳತಿಯ ಜೊತೆ ಒಂದಷ್ಟು ರೀಲ್ಸನ್ನು ಮಾಡಿ ಅವಳು ಯಾರು ಅನ್ನುವಂತಹ ವಿಚಾರದ ಬಗ್ಗೆ ಒಂದಷ್ಟು ಜನ ತಲೆ ಕೆಡಿಸ್ಕೊಂಡಿದ್ರು. ಇನ್ನು Niveditha Gowda ಜೊತೆ ರೀಲ್ಸ್ ಮಾಡ್ತಕ್ಕಂಥ ಈಕೆಯ ಹೆಸರು ವಾಣಿ ಅಂತ ಇವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ರೀಲ್ಸ್ಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ಇದರ ಜೊತೆಗೆ ಇದೀಗ Niveditha Gowda ಜೊತೆಗೆ ಇವರು ರೀಲ್ಸ್ ಮಾಡಲಿಕ್ಕೆ ಶುರು ಮಾಡಾದ್ಮೇಲೆ ಸಿಕ್ಕಾಪಟ್ಟೆ ಇವರು ಕೂಡ ಒಂದು ರೀತಿಯ ಫೇಮಸ್ ಆಗ್ತಿದ್ದಾರೆ ಅಂತ ಹೇಳಬಹುದು. ಇನ್ನು ವಾಣಿಯವರ ಹುಟ್ಟುಹಬ್ಬಕ್ಕೆ ಇದೀಗ Niveditha Gowda wish ಮಾಡಿದ್ದು, ಇದರಲ್ಲಿ ವಾಣಿ ನಿವೇದಿತಾಗೆ ಹೂ ಕೊಟ್ಟು ಪ್ರಪೋಸ್ ಮಾಡ್ತಾರೆ. Niveditha Gowda ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಅದಲ್ಲದೆ ಜಗತ್ತಿನಲ್ಲಿ ನನ್ನ ಆತ್ಮೀಯ ಗೆಳತಿ ನೀನು, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು, ನೀನು ತುಂಬ ಸುಂದರವಾಗಿದ್ಯಾ, ಆದರೆ ತುಂಬ ಮೂರ್ಖಿ ಕೂಡ ಹೌದು, ನಿನ್ನೊಂದಿಗೆ ನಾನು ಯಾವಾಗಲೂ ನಗ್ತಿರ್ತೀನಿ, ನೀನು ನನ್ನ ಹೆಂಡತಿ ಇದ್ದಂಗೆ, ನಾನು ನಿನ್ನ ಪ್ರೀತಿಸ್ತೇನೆ ಅಂತ ಶೀರ್ಷಿಕೆಯಲ್ಲಿ Niveditha Gowda ಬರ್ಕೊಂಡಿದ್ದಾರೆ. ಈ ಶೀರ್ಷಿಕೆ ನೋಡಿ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಶಾಕ್ ಆಗಿದ್ದಾರೆ. ಆದರೆ Niveditha Gowda ತಾವಿಬ್ಬರು ಸ್ನೇಹಿತೆಯರು ಅನ್ನುವಂತಹ ಮಾತುಗಳನ್ನು ಹೇಳ್ತಿರ್ತಾರೆ. ಆದರೆ ಇದರ ಮಧ್ಯೆನೇ ನೀನು ನನ್ನ ಹೆಂಡತಿ ಇದ್ದಂಗೆ ಅನ್ನುವಂತಹ ಒಂದು ಲೈನ್ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಶಾಕ್ ಆಗುವಂತಹ ಒಂದು ಅಸಭ್ಯ ರೀತಿಯಲ್ಲಿ ವರ್ತಿಸಿರ್ತಕ್ಕಂಥ ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇತ್ತು. ಇದನ್ನು ನೋಡ್ತಿರ್ತಕ್ಕಂಥ ಜನರು ಅಯ್ಯೋ ಎಂಥ ಕಾಲ ಬಂತಪ್ಪ ಅಂತ ಹೇಳ್ತಿದ್ದಾರೆ. ಹೌದು, ಇದೀಗ ವಾಣಿ ನಿವೇದಿತಾಗೆ ಪ್ರಪೋಸ್ ಮಾಡಿರುವ ವಿಡಿಯೋ ಒಂದು ಕಡೆ ಆದರೆ Niveditha Gowda ಅವರು ಒಂದಷ್ಟು ಲೈನ್ಸ್ಗಳನ್ನು ಹಾಕಿ ಹೆಂಡತಿಗೆ ಹೋಲಿಕೆ ಮಾಡಿರ್ತಕ್ಕಂಥ ಈ ಒಂದು ಸೆಂಟೆನ್ಸ್ ಏನಿದೆ ಒಂದಷ್ಟು ಜನರಿಗೆ ಆಶ್ಚರ್ಯವನ್ನು ಕೂಡ ಉಂಟು ಮಾಡ್ತಾ ಇದೆ. ಇದ್ಯಾವುದಕ್ಕೂ Niveditha Gowda ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀವು ಏನಾದರೂ ಕಮೆಂಟ್ಸ್ ಮಾಡ್ಕೊಳ್ಳಿ, ನನ್ನ ಪಾಡಿಗೆ ನಾನು ರೀಲ್ಸ್ ಮಾಡ್ತೀನಿ ಅನ್ನುವಂತೆ ಕಮೆಂಟ್ ಬಾಕ್ಸನ್ನು ಆಫ್ ಮಾಡ್ತಾರೆ, ಕಮೆಂಟ್ ಸೆಕ್ಷನನ್ನು ಆಫ್ ಮಾಡಿ ಅವರ ರೀಲ್ಸನ್ನು ಅವರು ಕಂಟಿನ್ಯೂ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ನಿವೇದಿತಾ ಗೌಡ ಅವರು ಹೇಗೆ ಏನು ಅನ್ನುವಂಥದ್ದು ಇನ್ನೂ ಕೂಡ ಒಂದು ರೀತಿಯ ಚರ್ಚೆಗೆ ಆಸ್ಪದ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.